ಹಲೋ ಫ್ರೆಂಡ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸತಿ ಮಾಡಿರೋದನ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಟ್ಟು ಶೇರ್ ಮಾಡಿದಿರೋ ಅವರಿಗೆಲ್ಲ ಧನ್ಯವಾದಗಳು. ಈಗಿನ ವಿಡಿಯೋ ನಾನು ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಪ್ಲೈನ್ ಬ್ಲೌಸ್ನ ಕರೆಕ್ಟಾಗಿ ಈ ರೀತಿಯಾಗಿ ಮಾರ್ಕ್ ಹಾಕೊಂಡಿರ್ತೀರಲ್ಲ, ಅದೇ ಥರ ಇನ್ನೊಂದು ಸೈಡನ್ನು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸೆಂಟ್ರಿಗೆ ಅದನ್ನು ಓಪನ್ ಮಾಡಿ ಈ ರೀತಿಯಾಗಿ ಮಾರ್ಕ್ ಎರಡು ಸೈಡ್ ಮಾರ್ಕ್ ಕರೆಕ್ಟಾಗಿ ಹಾಕೊಂಡು ಎರಡನ್ನು ಕ್ಲೀನಾಗಿ ಹಿಡಿತಾ ಹೋಗಿ. ಇದು ಈ ಕಡೆಗೆ ಮೇನ್ ಟಕ್ಸ್ ಇದೆ, ಇದು ಎಷ್ಟು ಚೆನ್ನಾಗಿ ಹಿಡಿತೀರೋ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಟಕ್ಸ್ ಹಿಡಿದಿದ್ದು ಅಷ್ಟು ಚೆನ್ನಾಗಿ ಬ್ಲೌಸು ಫಿಟ್ಟಿಂಗ್ ಕೂರುತ್ತೆ ಚೆಸ್ಟಲ್ಲಿ. ಯಾವಾಗಲೂ ನಮ್ಮ ಚಾನಲ್ ನೋಡ್ತಾ ಇರಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಪುನಃ ಪುನಃ ನೋಡ್ತಾ ಇರಿ. ಇದು ಕಾಲಿಂಚ್ ಟಕ್ಸ್ ಹಿಡೀರಿ. ಕಾಲಿಂಚಿಂದ ಇಲ್ಲಿ ಒಂದೂವರೆಗೆ ಏನು ಎಂಡಿಂಗ್ ಇರುತ್ತಲ್ಲ, ಚೂಪುಗೆ ಬರಲಿ. ಮುಂದೆ ತುದಿ ಕ್ಲೀನಾಗಿ ಚೂಪಾಗಿದ್ದರೆ ಟೀ ಟಕ್ಸು ನೀಟಾಗಿ ಬರುತ್ತೆ. ಈ ರೀತಿಯಾಗಿ ನಿಮ್ಮ ಟಕ್ಸ್ನ ಕರೆಕ್ಟಾಗಿ ಹಿಡೀರಿ. ಇಲ್ಲೂ ಅಷ್ಟೇ ಟಂಕ್ ಹತ್ರ ಬರೋದು. ಇದು ಅಷ್ಟೇ ಕಾಲಿಂಚಿಂದ ಸ್ಟಾರ್ಟ್ ಆಗಿ ತುದಿಗೆ ಎಂಡ್ ಆಗಲಿ, ಲೈಟಾಗಿ ಶೇಪ್ ಚೂಪು ಬರಲಿ. ಇದೇ ರೀತಿಯಾಗಿ ಹಿಡಿಬೇಕು ಟಕ್ಸ್ನ. ಈಗ ಈ ಕಡೆದು ಇವೆರಡರ ಮಧ್ಯದಲ್ಲಿ ಇಲ್ಲೂ ಅಷ್ಟೇ ಕಾಲಿಂಚೆ ಟಕ್ಸ್ ಹಿಡಿಬೇಕು. ಇದಾಯ್ತಾ. ಇನ್ನೊಂದು ಪೋರ್ಷನ್ ಇನ್ನೊಂದು ಭಾಗದ್ದನ್ನು ಇದೇ ಥರನೇ ಕ್ಲೀನಾಗಿ ಟಕ್ಸ್ ಹಿಡ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಈ ರೀತಿ ನಾಲ್ಕು ಟಕ್ಸ್ ಹಿಡ್ಕೊಂಡ್ಮೇಲೆ ಹೀಗೇನೆ ಕ್ರಾಸ್ ಬೆಲ್ಟ್ನ ನೋಡಿ ಕರೆಕ್ಟಾಗಿ ಹಚ್ಕೊಳ್ಳಿ. ಮೂರುವರೆ ಇರೋದು ಈ ಕಡೆ ಉಕ್ಸಿನ ಮುಂದೆ ಬರಬೇಕು, ಇದು ಈ ಕಡೆ ಹೋಗಬೇಕು. ಕರೆಕ್ಟಾಗಿ ಮೂರು ತುದಿನ ಹಿಡ್ಕೊಂಡು ತುದಿಯಿಂದ ತುದಿಗೆ ಹಾಗೇನೆ ಇದೇ ರೀತಿಯಾಗಿ ಹಿಡಿತಾ ಹೋಗ್ರಿ ಕ್ರಾಸ್ ಬೆಲ್ಟು. ಈ ಬೆಲ್ಟ್ನ ಇಲ್ಲಿ ಈ ಥರ ಒಳಗಡೆ ಫೋಲ್ಡ್ ಮಾಡಿ ಇಟ್ಟು ಇದಾದಮೇಲೆ ಇನ್ನೊಂದು ಕ್ರಾಸ್ ಬೆಲ್ಟು ಸ್ಟಿಫ್ ಆಗಬೇಕು ಅಂದರೆ ಒಳಗಡೆ ಇನ್ನೊಂದು ಬಟ್ಟೆನ ಆ್ಯಡ್ ಮಾಡ್ಕೊಳ್ಳಿ ಇದೇ ಥರ. ಒಂದು ಮೇಲೊಳಗೆ ಹಾಕಿ ಈಗ ಇದನ್ನು ಈ ರೀತಿಯಾಗಿ ಒಳಗಡೆ ಸುತ್ತಕೊಂಡು ಈ ರೀತಿಯಾಗಿ ಸುತ್ತಕೊಂಡು ಕ್ರಾಸ್ ಬೆಲ್ಟಿಗೆ ಇದನ್ನು ಹೊತ್ತು ಇದನ್ನು ಈ ಈ ರೀತಿಯಾಗಿ ಹಿಡಿದು ಇಲ್ಲೊಂದು ಹೊಲಿಗೆ ಹಾಕಿದ್ಮೇಲೆ ಇದನ್ನು ರಿಟರ್ನ್ ಹೊರಗಡೆ ತಕ್ಕೋಬೋದು. ಕೆಲವರು ಹಾಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತ. ಲೈಟಾಗಿ ತುದಿ ಹಿಡ್ಕೊಂಡು ಹಾಗೇನೆ ಜಾಯಿಂಟ್ ಮಾಡ್ಬೋದು. ಬಟ್ ನಾನು ನನ್ನ ಕ್ಲಾಸಲ್ಲಿ ಎಲ್ಲರಿಗೂ ಹೇಳ್ಕೊಟ್ಟಿರೋದು ಇದೇ ಮೆಥಡಲ್ಲೇ. ಈ ರೀತಿಯಾಗಿ ಆದಮೇಲೆ ಇದನ್ನು ರಿಟರ್ನ್ ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ ಟಕ್ಸ್ ಹಾಕಿ ಟಕ್ಸ್ ಹಿಡಿದಿದ್ದು. ಇದು ಬಟ್ಟೆ ಫುಲ್ ಸಾಫ್ಟ್ ಆಗಿದೆ. ಈ ರೀತಿಯಾಗಿ ಆದಮೇಲೆ ಇಲ್ಲಿ ಸಿಂಗಲ್ ಪಟ್ಟಿ, ಇದೇ ಥರನೇ ಇನ್ನೊಂದು ಪೋರ್ಷನ್ನ ರೆಡಿ ಮಾಡ್ಕೊತೀರಿ. ಇದು ಡಬಲ್ ಪಟ್ಟಿ. ಈ ಡಬಲ್ ಪಟ್ಟಿನ ಎರಡು ಇಂಚು ಅಗಲ, ಇದೆಷ್ಟು ಉದ್ದ ಇದೆಯೋ ಅದಷ್ಟು ಉದ್ದನೂ ತಗೊಳ್ಬೇಕು. ಇದು ಎರಡು ಇಂಚ್ ಅಗಲ ತಗೊಳ್ಬೇಕು ಪಟ್ಟಿ. ನಾನು ಇದನ್ನು ಉಕ್ಸಿನ ಮನೆ ಇದರಲ್ಲೇ ಹಾಕ್ತಾ ಇದ್ದೀನಿ. ಉಕ್ಸಿನ ಮನೆ ಏನು ದಾರದಲ್ಲಿ ಯೂಸ್ ಮಾಡಲ್ಲ, ದಾರ ಬೇಕು ಅಂದವ್ರಿಗೆ ಹಾಕ್ಕೊಡ್ತೀವಿ ಅಷ್ಟೇ. ಇದು ಬೆಟರು. ಆದರೆ ಇದು ಒಳಗಡೆಗೆ ಒಂದು ಇನ್ನೊಂದು ಬಟ್ಟೆ ಹಾಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ಆ ಆ ನಂತರ ನೀವು ಇದನ್ನು ಉಕ್ಸಿನ ಪಟ್ಟಿ ಮಾಡಿದರೆ ಆವಾಗ ಬಟ್ಟೆ ಹರಿಯಲ್ಲ, ತುಂಬ ದಿನ ಆದ್ರೂ ಹರಿಯಲ್ಲ. ಕೆಲವ್ರು ಹೇಳ್ತಾರೆ ಈ ಥರ ಮಾಡಿದರೆ ಬಟ್ಟೆ ಹರಿಯುತ್ತೆ ಅಂತಂದು. ಆ ರೀತಿ ಏನು ಬಟ್ಟೆ ಹರಿಯಲ್ಲ. ಒಳಗಡೆ ಸ್ವಲ್ಪ ಇನ್ನೊಂದು ಬಟ್ಟೆ ಹಾಕೊಂಡು ಒಂಚೂರು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗೇ ಇರುತ್ತೆ ತುಂಬ ದಿನ ಆದ್ರೂ. ಇದರಲ್ಲೇನೆ ಐದು ಉಕ್ಸಿನ ಮನೇನ ಮಾಡ್ತೀನಿ ಈ ರೀತಿಯಾಗಿ. ಲಾಸ್ಟಿಗೆ ಈ ರೀತಿಯಾಗಿ ಬಟ್ಟೆನ ಒಳಗಡೆ ಫೋಲ್ಡ್ ಮಾಡಿ ಇದೇ ಇದೀಗ ಇರೋದನ್ನ ಈ ರೀತಿಯಾಗಿ ಒಳಗಡೆ ಫೋಲ್ಡ್ ಮಾಡಿ ಲಾಸ್ಟ್ ಮನೆನ ಹಾಕ್ಕೊಳ್ಳಿ. ಈಗ ನೋಡಿ ಫ್ರೆಂಡ್, ಈ ಥರ ಆಯ್ತು. ಈಗ ಉಕ್ಸಿಂದು ಮನೆ ಇದು ಹಾಕೋದು. ನೆಕ್ಸ್ಟ್ ಇದು ಡಬಲ್ ಪಟ್ಟಿ ಅಂತ ಅಂತಂದು ಹೇಳ್ತಾರೆ. ಇದಕ್ಕೆ ಸಿಂಗಲ್ ಪಟ್ಟಿ ಇನ್ನೊಂದು ಸೈಡಿಗೆ. ರೈಟ್ ಸೈಡು ಡಬಲ್ ಪಟ್ಟಿ ಬರಬೇಕು, ಲೆಫ್ಟ್ ಸೈಡು ಸಿಂಗಲ್ ಪಟ್ಟಿ ಬರಬೇಕು. ಸಿಂಗಲ್ ಪಟ್ಟಿ ಅಂದರೆ ಉಕ್ಸ್ ಹಾಕ್ತೀವಲ್ಲ ಆ ಸಾ ಜಾಗ, ಅದಕ್ಕೆ ಸಿಂಗಲ್ ಪಟ್ಟಿ ಅಂತಂದು ಹೇಳ್ತಾರೆ. ಅದಕ್ಕೂ ಅಷ್ಟೇನೆ ಎರಡು ಇಂಚು ಇಲ್ಲ ಒಂದೂವರೆ ತಗೊಂಡ್ರೆ ನಡೆಯುತ್ತೆ. ಸ್ವಲ್ಪ ನಮಗೆ ದಪ್ಪವಾಗ ದಪ್ಪ ಬೇಕು, ಉಕ್ಸಿನ ಮನೆ ಹಾಕೋಕೆ ಥಿಕ್ನೆಸ್ ಆಗಿ ಬಟ್ಟೆ ಇರಲಿ ಅಂದರೆ ಅದನ್ನು ಡಬಲ್ ಫೋಲ್ಡ್ ಮಾಡಿ ಹಾಕ್ಕೊಳ್ಳಿ. ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಅದಕ್ಕೆ ಸಿಂಗಲ್ ಪಟ್ಟಿ ಅಂತಾರೆ, ಅದಕ್ಕೆ ಡಬಲ್ ಪಟ್ಟಿ ಅಂತ ಕರೀತಾರೆ.
ಇದಾದ ನಂತರ ಇದನ್ನು ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ ಮೇಲೆ ಹೊಲಿಗೆ ಹಾಕ್ಕೊಳ್ಳಿ. ಈ ರೀತಿ ಆದಮೇಲೆ ಇದನ್ನು ಫೋಲ್ಡ್ ಮಾಡಿ ಬಟ್ಟೆ ನೀಟಾಗಿದೆಯಾ ಅಂತ ಅಡಿಗಡೆ ಎಲ್ಲ ನೋಡ್ಕೊ ಕೆಳಗಡೆ ಎಲ್ಲ ನೋಡ್ಕೊಳ್ಳಿ. ಇದನ್ನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿ ಫಸ್ಟಿಗೆ ಕಲಿತಾ ಕೆಟ್ಟರೆ ಬೇಜಾರು ಮಾಡ್ಕೋಬೇಡಿ, ಪದೇ ಪದೇ ಬಿಚ್ಚಿ ಹೊಲಿದು ಕಲಿಯೋದ್ರಿಂದ ಹೆಚ್ಚಿನದಾಗಿ ಕಲಿತೀರಾ. ಈ ರೀತಿ ಆಯಿತು. ಇದು ಡಬಲ್ ಪಟ್ಟಿ ಅಂತಾರೆ, ಇದಕ್ಕೆ ಸಿಂಗಲ್ ಪಟ್ಟಿ ಅಂತಾರೆ. ಈಗ ಭುಜ ಶೋಲ್ಡರ್ ಜಾಯಿಂಟ್ ಮಾಡಿ ತೋರಿಸ್ತೀನಿ. ಇದು ಶೋಲ್ಡರ್ ಬ್ಯಾಕ್ ಸೈಡ್, ಇದು ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಇರೋದನ್ನ ಈ ರೀತಿ ಮೇಲ್ಗಡೆಗೆ ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಳ್ಳಿ. ಶೋಲ್ಡರ್ ಹತ್ರನೂ ಎರಡು ಹೊಲಿಗೆ ಬರಲಿ. ಈ ರೀತಿಯಾಗಿ ಎರಡು ಸ್ಲೀವ್ ಎರಡು ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡ ನಂತರ ಬ್ಯಾಕ್ ಸೈಡು ಲೆಂತ್ ಇರುತ್ತಲ್ಲ ಅದನ್ನು ಹಿಂದ್ಗಡೆ ಫೋಲ್ಡ್ ಮಾಡಬೇಕು. ಅದಕ್ಕೆ ಒಂದು ಸೈಡು ಹಿಡಿದು ಫ್ರಂಟನ್ನು ಹಿಡಿದು ಕರೆಕ್ಟಾಗಿ ಎಷ್ಟು ಲೆಂತ್ ಎಕ್ಸ್ಟ್ರಾ ಇದೆಯೋ ನೋಡ್ಕೊಳ್ಳಿ. ಈಗ ಇಲ್ಲಿ ಇಷ್ಟು ಎಕ್ಸ್ಟ್ರಾ ಇದೆ, ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇದನ್ನು ಫೋಲ್ಡ್ ಮಾಡಿ ಈ ರೀತಿಯಾಗಿ ಇನ್ನೊಂದು ಚೂರು ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ಕೆಲವ್ರಿಗೆ ಹೆಮ್ಮಿಂಗ್ ಬೇಕು ಅಂತಾರೆ, ಕೆಲವರು ಏನು ಬೇಡ ಹಾಗೆ ಹೊಲ್ ಹೊಲ್ಸ್ಕೊಳ್ತಾರೆ. ಈ ರೀತಿಯಾಗಿ ಹೊಲ್ ಬ್ಯಾಕ್ ಸೈಡ್ನ ಹೊಲಿದ್ಮೇಲೆ ಸ್ಲೀವ್ನ ನೆಕ್ಸ್ಟು ಸ್ಲೀವ್ ಜಾಯಿಂಟ್ ಮಾಡೋದು. ಸ್ಲೀವ್ ಜಾಯಿಂಟ್ ಮಾಡುವಾಗ ಮೇನಾಗಿ ನೋಡ್ಕೋಬೇಕು, ಯಾಕಂದರೆ ಫಸ್ಟ್ ಶೇಪು ಸೆಕೆಂಡ್ ಶೇಪ್ನ ನಾವು ಸ್ಲೀವಲ್ಲಿ ಹಾಕಿರ್ತೀವಿ. So first shape second shape, first shape ಮುಂದ್ಗಡೆಗೆ ಬರಬೇಕು, ಫಸ್ಟ್ ಶೇಪು ಹಿಂದಕ್ಕೆ ಹೋಗಬೇಕು. ಸೆಕೆಂಡ್ ಏನು ಈಗ ತೆಗ್ದಿರ್ತೀವಲ್ಲ ಒಳಗಡೆ ಇನ್ನೊಂದು ಶೇಪು, ಅದು ಫ್ರಂಟ್ ಸೈಡೇ ಬರಬೇಕು. ಅದನ್ನು ನೋಡಿಕೊಂಡು ಜಾಯಿಂಟ್ ಮಾಡ್ಕೊಳ್ಳಿ.
ಇದು ಫಸ್ಟು, ಇದು ಫಸ್ಟು, ಇದು ಸೆಕೆಂಡು. ಇಲ್ಲಿ ಮಧ್ಯದಲ್ಲಿ ಒಂದು ಸ್ಲೀವಿಗೆ ಮಧ್ಯದಲ್ಲಿ ಈ ಥರ ಕಚ್ಚ ಹಾಕ್ಕೊಂಡ್ರೆ ನೀವು ಕರೆಕ್ಟಾಗಿ ಸ್ಲೀವ್ ಇಲ್ಲಿ ಸೆಂಟ್ರಲ್ಲಿ ಇಟ್ಟು ಶೋಲ್ಡ್ರಲ್ಲಿ ಅದನ್ನು ಈಗ ಒಂದ್ಸಲಿ ನೋಡ್ಕೊತ ಬಂದು ಜಾಯಿಂಟ್ ಮಾಡಿದರೆ ನಿಮಗೆ ತೋಳಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಅಕಸ್ಮಾತ್ ಕರೆಕ್ಟಾಗಿದೆಯಾ ಅಂತಂದು ಇಲ್ಲೇ ಗೊತ್ತಾಗುತ್ತೆ. ಇದನ್ನು ಈಗ ಇದು ಕರೆಕ್ಟಾಗಿದೆ, ಇದನ್ನು ಸ್ಟಿಚ್ ಮಾಡ್ಕೊತ ಹೋಗಿ. ಎರಡು ಸ್ಲೀವ್ನು ಇದೇ ರೀತಿಯೇ ಸ್ಟಿಚ್ ಮಾಡಿ. ಸ್ಲೀವಿಗೂ ಅಷ್ಟೇ ಎರಡು ಹೊಲಿಗೆ ಹಾಕಿ, ಸಿಂಗಲ್ ಹೊಲಿಗೆ ಹಾಕಿದರೆ ತಡೆಯಲ್ಲ, ಸೊ ಅದಕ್ಕೆ ಎರಡು ಹೊಲಿಗೆ ಹಾಕಿ. ಎಳಿಬೇಡಿ ಸ್ಲೀವ್ನ. ಸ್ಲೀವ್ ಎಳೆದ್ರೆ ಸ್ಲೀವು ಸರಿಯಾಗಿ ಬರಲ್ಲ, ಟೈಟ್ ಆಗೋದು ಅಥವಾ ತೋಳಲ್ಲಿ ಹಿಂಗೆ ಉಪ್ಕೊಳೋದು ಇಲ್ಲ ಎಳ್ದಂಗೆ ಆಗೋದು ಆ ಥರ ಆಗುತ್ತೆ. ಸ್ಲೀವ್ನ ಎಳಿಯೋಕ್ಕೆ ಹೋಗಬೇಡಿ ಆದಷ್ಟು. ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಳಿ. ಸ್ಲೀವ್ ಹಚ್ಚಿದ ಮೇಲೆ ಆ ಸ್ಲೀವ್ ಹಚ್ಚಿರೋದನ್ನ ಏಕನು ಇದನ್ನು ಸ್ವಲ್ಪ ಹಿಂಗೆ ತಿಕ್ಕಿ ತಿಕ್ಕಿದರೆ ನೀಟಾಗಿ ಸ್ಲೀವು ಕೂರುತ್ತೆ. ಆದಷ್ಟು ನಮ್ಮ ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಹೊಲಿಗೆ ಕಲಿಬೇಕು ಅನ್ನೋದಿರುತ್ತೋ ಈಸಿಯಾಗೆ ಕಲಿಬೋದು ಎಲ್ಲದನ್ನು, ಯಾವುದು ಕಷ್ಟ ಅಲ್ಲ. ಈ ರೀತಿಯಾಗಿ ಸಿಂಗಲ್ ಒಂದು ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಂಡು ಹೊಲಿಗೆ ಹಾಕಿದ ಮೇಲೆ ಸ್ಲೀವಿನ ಇನ್ನು ಇದು ಒಂದು ಸೈಡ್ ಆಗುತ್ತೆ. ಇನ್ನು ಫೋಲ್ಡಿಂಗ್ ಮಾಡೋಕ್ಕೆ, ಎಮ್ಮಿಂಗ್ ಮಾಡೋಕ್ಕೆ ಇಟ್ಕೊಂಡು ಆಗಲ್ವಲ್ಲ, ಅದಕ್ಕೋಸ್ಕರ ಇನ್ನೊಂದು ಹೊಲಿಗೆನ ಹಾಕ್ಕೊಂಡು ಎಮ್ಮಿಂಗ್ ಮಾಡಿ ಅನಂತರ ಹೊಲಿಗೆನ ಟ್ರಿಮ್ ಮಾಡ್ಕೊಳ್ಳಿ, ನೀಟಾಗಿ ಬರಲಿ. ಈ ರೀತಿ ಆದಮೇಲೆ ಅಳತೆ ಇವಾಗ ತೋಳಲ್ಲಿ ಲಾಸ್ಟಿಗೆ ಒಂದು ಹೊಲಿಗೆ ಹಾಕ್ಕೊಳ್ಳಿ. ಲಾಸ್ಟಿಗೆ ಒಂದು ಹೊಲಿಗೆ ಹಾಕ್ಕೊಳೋದ್ರಿಂದ ನಿಮಗೆ ಇಟ್ಕೊಳಕ್ಕೆ ಫಿಟ್ಟಿಂಗ್ ಕೊಡೋಕ್ಕೆ ಕಷ್ಟ ಆಗಲ್ಲ, ಬಟ್ಟೆನ ಬಟ್ಟೆ ಜಾರಲ್ಲ. ಅವಾಗ ನೀಟಾಗಿ ಈ ಎಂಡಿಂದ ಈ ಎಂಡ್ ತನಕ ನೀಟಾಗಿ ಕೂರುತ್ತೆ. ತುದಿಗೆ ಈ ರೀತಿಯಾಗಿ ಇದು ಕರೆಕ್ಟಾಗಿ ಬಂತು. ಬ್ಲೌಸ್ನ ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಯಾವುದು ಎಕ್ಸ್ಟ್ರಾ ಬರಲ್ಲ. ಈ ರೀತಿಯಾಗಿ ಒಂದು ಸಮ ಕಟ್ ಮಾಡ್ಕೊಳ್ಳಿ. ಒಂಚೂರು ಹೆಚ್ಚು ಕಡಿಮೆ ಇದ್ದರೆ ಎಕ್ಸ್ಟ್ರಾ ತಗೊಂಡಿರ್ತೀವಲ್ಲ ಅದಕ್ಕೆ ಈ ರೀತಿಯಾಗಿ ಸರಿಯಾಗಿ ನೋಡಿಕೊಂಡು ಬ್ಲೌಸ್ ಕರೆಕ್ಟಾಗಿರೋ ಅಳತೆ ಇರುತ್ತಲ್ಲ, ಈ ಬ್ಲೌಸ್ ಬಟ್ಟೆಯಿಂದ ಸ್ಲೀವಿನ ಅಳತೆ ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಒಂದು ಪೆನ್ಸಿಲಲ್ಲಿ ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲ ಅಥವಾ ಹಾಗೇನೆ ಹಿಡೀರಿ. ನಮಗೆ ಹೊಲ್ದು ಹೊಲ್ದು ರೂಢಿ ಆಗಿರೋದ್ರಿಂದ ನಾವು ಹಾಗೆ ಹಿಡಿತೀನಿ. ಅಕಸ್ಮಾತ್ ನಿಮಗೆ ಗೊತ್ತಾಗಲ್ಲ ಅಂತಂದರೆ ಹೀಗೆ ಒಂದು ಮಾರ್ಕ್ ಮಾಡ್ಕೊಂಡು ಆ ಮಾರ್ಕಿನ ಮೇಲೇ ಹಿಡೀರಿ. ಇದು ಅಷ್ಟೇ ಪೂರ್ತಿಯಾಗಿ ಸ್ಲೀವ್ನ ನೋಡಿಕೊಂಡು ಇಲ್ಲಿ ಕಂಕ್ಳಲ್ಲಿ ಕಂಕ್ಳಲ್ಲೂ ಹೀಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ರೀತಿಯಾಗಿ ಲಾಸ್ಟು ಉಕ್ಸಿನ ಮನೆ ಸೈಡ್ ಯಾವುದಿರುತ್ತೋ ಅಲ್ಲಿ ಫಿಟ್ಟಿಂಗ್ ನೋಡ್ಕೊಳ್ಳಿ. ಅಲ್ಲಿ ಫಿಟ್ಟಿಂಗ್ ನೋಡಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಫಿಟ್ಟಿಂಗ್ನ ಕೊಡಿ. ಈ ಥರ ಇಲ್ಲಿ ರಫ್ ಮಾಡಿ, ಒಂದು ಸ್ವಲ್ಪ ರಫ್ ಮಾಡಿದರೆ ಬಿಚ್ಕೊಳ್ಳಲ್ಲ ಅವಾಗ ಹೊಲಿಗೆ. ಇದೇ ಸ್ಲೀವಿಗೆ ಇನ್ನು ಎರಡು ಹೊಲಿಗೆ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ. ಬೇಕು ಮತ್ತೆ ಮತ್ತೆ ಯೂಟ್ಯೂಬ್ ನೋಡ್ತಾ ಇದ್ದರೆ ಈಸಿಯಾಗಿ ಯೂಟ್ಯೂಬ್ನಲ್ಲಿ ನಮ್ಮ ಚಾನಲ್ನಲ್ಲಿ ಆದಷ್ಟು ವಿಡಿಯೋನ ನೋಡ್ತಾ ನೋಡ್ತಾ ಬರುತ್ತೆ ಚೆನ್ನಾಗಿ. ಒಂದ್ಸಲಿ ಸರಿಯಾಗಿ ಬಂದಿಲ್ಲ ಅಂದರೆ ಇನ್ನೊಂದ್ಸಲಿ ಟ್ರೈ ಮಾಡಿ. ಈ ರೀತಿಯಾಗಿ ಫಿಟ್ಟಿಂಗ್ ಕೊಟ್ಟ ಮೇಲೆ ಇದು ಮುಗಿಯುತ್ತೆ. ಈಗ ನೆಕ್ಸ್ಟ್ ನಾನು ಎರಡು ಸ್ಲೀವ್ನು ಇದೇ ಥರ ಜಾಯಿಂಟ್ ಮಾಡಿಕೊಂಡು ಕ್ಲೀನಾಗಿ ಫಿನಿಶಿಂಗ್ ಕೊಡಿ. ಇದೇ ಥರ ಎರಡು ಸ್ಲೀವ್ನ ಜಾಯಿಂಟ್ ಮಾಡಿಕೊಂಡು ಆ ನಂತರ ಪೈಪಿಂಗ್ ಕೊಡೋದನ್ನ ತೋರಿಸ್ತೀನಿ. ಆಗಿದೆ ಎರಡು ಸೈಡ್ ಆದ ನಂತರ ಈಗ ಈ ಥರ ಎಲ್ಲ ಫಿಟ್ಟಿಂಗ್ ಕೊಟ್ಕೊಂಡ್ಮೇಲೆ ಇದೆಲ್ಲ ಆದ ನಂತರ ಬ್ಲೌಸ್ನ ಹಿಡಿದು ಅಳತೆ ಅವ್ರ ಅಳತೆ ಬ್ಲೌಸ್ನ ಹಿಡಿದು ಕರೆಕ್ಟಾಗಿ ಟಕ್ಸ್ ಹಿಡಿಯೋಕ್ಕೆ ನೋಡ್ಕೊಳ್ಳಿ. ಎಷ್ಟು ಎಕ್ಸ್ಟ್ರಾ ಇದೆಯೋ ಅದನ್ನು ಟಕ್ಸ್ ಹಿಡೀರಿ ಫ್ರೆಂಡ್ಸ್. ಈ ರೀತಿಯಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಎಷ್ಟು ಎಕ್ಸ್ಟ್ರಾ ಬರುತ್ತಲ್ಲ ಅದನ್ನು ಟಕ್ಸ್ ಹಿಡಿಯೋಕ್ಕೆ ಯೂಸ್ ಮಾಡ್ಕೊಳ್ಳಿ. ಈಗ ಇದನ್ನು ಇದರಲ್ಲಿ ಅರ್ಧ ಇದರಲ್ಲಿ ಅರ್ಧ ಇಷ್ಟು ಕಾಲು ಇಂಚು ಅಷ್ಟು ಅರ್ಧ ಅರ್ಧ ಇಂಚಷ್ಟು ಟಕ್ಸ್ ಹಿಡೀರಿ. ಹಿಂದ್ಗಡೆಗೆ ಅದು ಮಾರ್ಕ್ ಮಾಡ್ಕೊಳೋದು ಕರೆಕ್ಟಾಗಿ ಇದನ್ನು ಬೋರ್ಡ್ ಬ್ಲೌಸ್ನ ಈ ಥರ ಫೋಲ್ಡ್ ಮಾಡಿ ಆನಂತರ ಇದರಲ್ಲಿ ಮಾಡ್ಕೊಳ್ಳಿ. ಇದನ್ನು ಮಾರ್ಕ್ ಹಾಕ್ಕೊಳ್ಳಿ.
ಈ ರೀತಿಯಾಗಿ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಈ ಟಕ್ಸ್ನ ಎಷ್ಟು ಎಕ್ಸ್ಟ್ರಾ ಬಂದಿರುತ್ತಲ್ಲ ಅದನ್ನು ಹಿಡಿಬೇಕು. ಒಂದು ಇಂಚ್ ಬರ್ದಿದ್ರೆ ಬಂದಿದ್ರೆ ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚಷ್ಟು ಹಿಡಿ. ಈ ಥರ ಫಸ್ಟ್ ಅರ್ಧ ಇಂಚ್ ಹಿಡ್ಕೊಂಡು ಇಲ್ಲಿ ತುದಿಗೆ ಬರ್ತಾ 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 ಕ್ರಾಸಾಗಿ ತುದಿಗೆ ಬನ್ನಿ. ಅದೇ ರೀತಿ ಇನ್ನೊಂದು ಟಕ್ಸ್ನ ಹಿಡಿದು ಈಗ ಬ್ಲೌಸ್ ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದಕ್ಕೆ ಪೈಪಿಂಗ್ ಕೊಡೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ರೀತಿಯಾಗಿ ಬ್ಲೌಸ್ ಫಿನಿಶಿಂಗ್ ಆಯಿತು. ಮತ್ತೆ ಮತ್ತೆ ವಿಡಿಯೋ ನೋಡ್ತಾ ಇದ್ದರೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಫ್ರೆಂಡ್. ಇಷ್ಟೇ ಬ್ಲೌಸ್ ಹೊಲಿಯೋ ಮೆಥಡ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪೈಪಿಂಗ್ ಕೊಡೋದನ್ನು ನೀಟಾಗಿ ತೋರಿಸ್ಕೊಡ್ತೀನಿ. ಈಸಿಯಾಗೇ ಇರುತ್ತೆ ಪೈಪಿಂಗ್ ಕೊಡೋದನ್ನು, ಏನು ಕಷ್ಟ ಇರಲ್ಲ. Thank you friends.